ಹಳ್ಳದಲ್ಲಿ ಹದಿನಾಲ್ಕು ವರ್ಷದ ಯುವಕ ಬಲಿ, ಕೊಲೆಯಾಗಿರುವ ಶಂಕೆ ವ್ಯಕ್ತಪಡಿಸಿದ ಬಾಲಕನ ತಂದೆ. ನ್ಯಾಯ ಕೊಡಿಸಿ ಎಂದು ಕಣ್ಣೀರು ಇಟ್ಟ ಕುಟುಂಬಸ್ಥರು. ಯುವಕನ ಶವ ಹೊರತೆಗೆಯುತ್ತಿರುವ ಅಗ್ನಿಶಾಮಕ ಸಿಬ್ಬಂದಿ. ಮಗನನ್ನ ಕಳೆದುಕೊಂಡ ಪಾಲಕರು ಆಕ್ರಂದನ ಮುಗಿಲು ಮುಟ್ಟುವಂತಿತ್ತು. ಹೌದು ವೀಕ್ಷಕರೇ, ಇಳಕಲ್ ತಾಲೂಕಿನ ತುಂಬ ಗ್ರಾಮದ ಹದಿನಾಲ್ಕು ವರ್ಷದ ಪ್ರಜ್ವಲ್ ಮಹಾಂತೇಶ್ ಮಾದರ್ ಉರ್ಫ್ ಹೊಸ್ಮನಿ ಎಂಬ ಬಾಲಕ ಗೋಪ್ಯಾಶಾನಿ ಎಂಬ ಗ್ರಾಮದ ಹುಡುಗ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿದ ಘಟನೆ ನಡೆದಿದೆ. ನಿನ್ನೆ ಸಂಜೆಯಿಂದ ಮಗ ಪ್ರಜ್ವಲ್ ಮನೆಗೆ ಬಂದಿಲ್ಲ ಎಂದು ಗಾಬರಿಗೊಂಡ ಪಾಲಕರು ಊರೆಲ್ಲ ಹುಡುಕಾಡಿದ್ದಾರೆ. ಪರಿಚಯಸ್ಥರೊಬ್ಬರನ್ನ ತಮ್ಮ ಮಗನನ್ನ ಹಳ್ಳಕ್ಕೆ ಹತ್ತಿರ ಬಟ್ಟೆ ಒಗೆಯಲು ಕರೆದುಕೊಂಡು ಹೋಗಿದ್ರು ಎನ್ನುವ ಮಾಹಿತಿ ತಿಳಿದು ಕರೆದುಕೊಂಡು ಹೋದವರ ಮನೆಗೆ ಹೋದಾಗ ಅವರು ಗೊತ್ತಿಲ್ಲ ಎಂದು ಹೇಳಿದಾಗ ಗಾಬರಿಗೊಂಡ ಪಾಲಕರು ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ಹೋದಾಗ ಪೊಲೀಸ್ ರಿಜಿಸ್ಟರ್ನಲ್ಲಿ ಪ್ರಜ್ವಲ್ ಮಹಾಂತೇಶ್ ಮಾದರ್ ಮೃತ ಎಂದು ಮುಂಚೆಯೇ ಬರೆಸಲಾಗಿತ್ತು ಎಂದು ತಂದೆ ಮಹಾಂತೇಶ್ ಆರೋಪಿಸಿದ್ದಾರೆ. ಆ ಸ್ಥಳದಲ್ಲಿ ಸುಮಾರು ಹದಿನೈದು ಅಡಿ ಆಳ ನೀರು ನಿಂತಿದೆ. ಯಾವ ಕಾರಣಕ್ಕೆ ನಿಂತಿದೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ನಾನು ಅದನ್ನ ಹೇಳಿದ್ರೆ ನನ್ನ ಮೇಲೆ ಪ್ರಭಾವಿಗಳು ಎಫ್ಐಆರ್ ಮಾಡಿಸ್ತಾರೆ, ಇಲ್ಲ ನನ್ನನ್ನ ಸಹ ನನ್ನ ಮಗನ ಸ್ಥಿತಿಗೆ ತರ್ತಾರೆ ಎಂದು ತನ್ನ ಅಳಲನ್ನ ತೋಡಿಕೊಂಡು ತಂದೆ ಮಹಾಂತೇಶ್ ಕಣ್ಣೀರಿಟ್ಟಿದ್ದಾರೆ. ಬೆಳಗ್ಗೆ ಅಗ್ನಿಶಾಮಕ ದಳದ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಶವವನ್ನ ಹೊರತೆಗೆದರು. ನಂತರ ಇಳಕಲ್ ಸರ್ಕಾರಿ ಆಸ್ಪತ್ರೆಗೆ ಮೃತ ಪ್ರಜ್ವಲ್ನನ್ನ ಪೋಸ್ಟ್ ಮಾರ್ಟಂಗೆ ಕರೆತರಲಾಗಿದ್ದು, ಹುನಗುಂದ ಡಿಎಸ್ಪಿ ಸಂತೋಷ್ ಬರ್ನಟ್ಟಿ, ಗ್ರಾಮೀಣ ಠಾಣೆಯ P S I Mallikarjun Sattigoudar, crime P S I Shahjahan Naik ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಪ್ರಕರಣದ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ. ಇಳಕಲ್ ಸರ್ಕಾರಿ ಆಸ್ಪತ್ರೆಗೆ ಮಾಜಿ ಶಾಸಕ ದೊಡ್ಡನಗೌಡ ಪಾಟೀಲ್ ಭೇಟಿ ನೀಡಿ ಮೃತ ಪ್ರಜ್ವಲ್ ಕುಟುಂಬದವರನ್ನ ಪ್ರಕರಣದ ಕುರಿತು ಮಾಹಿತಿ ಪಡೆದು ಕುಟುಂಬದವರಿಗೆ ಸಾಂತ್ವನದ ಮಾತು ಹೇಳಿದರು.
ನಮ್ಮ ಹೆಸರು ಮಾಂತೇಶ ಮದಗಪ್ಪ ಮಾದಾರ್ ಅಂತೇಳಿ. ನಮ್ಮೂರು ಸ್ವಂತ ಊರು ತುಂಬ. ನಾವು ಉದ್ಯೋಗ ಇದು ಕೂಲಿ ಕೆಲಸ ಮಾಡ್ಕೊಂಡು ಊರಲ್ಲಿ ಜೀವನ ಮಾಡ್ತೀವಿ. ನನ್ನ ಮಗ ಬೆಳಗ್ಗೆ ಇಂದ ಮನೆಯಲ್ಲಿದ್ದ.
ನಿನ್ನೆ ಬೆಳಗ್ಗೆ ರೀ?
ನಿನ್ನೆ ಬೆಳಗ್ಗೆ ಮಧ್ಯಾಹ್ನ ಮಧ್ಯಾಹ್ನವರೆಗೂ ಮನೆಯಲ್ಲಿದ್ದ. ಮಧ್ಯಾಹ್ನ ಒಂದು ಇಬ್ಬ ಜಯಶ್ರೀ ಆಮೇಲೆ ಜ್ಞಾನಪ್ಪ ಅವರ ಸಂಗಮೇಶ ಅವ್ರ ಮೂರು ಜನ ಬಂದು ಬಟ್ಟೆ ಒಗ್ಯೋದೈತಂತ ನನ್ನ ಮಗನ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದ ನಂತರ ವಾಪಸ್ ನಾನು ಹೋಗಿರ್ಬೋದಲ್ಲ ಹುಡುಗ್ರ ಜೊತೆ ಅಂತ ಸುಮ್ಮನೆ ಇದ್ದೆ. ಆಮೇಲೆ ಆರು ಗಂಟೆ ಸುಮಾರಿಗೆ ಅವ್ರಿಗೆ ವಿಚಾರಣೆ ಮಾಡಿದೆ. ವಿಚಾರಣೆ ಮಾಡಿದಾಗ ನಾನೇನು ಗೊತ್ತಿಲ್ಲ ಅಂತ ಹೇಳಿದ್ರು. ಗೊತ್ತಿಲ್ಲ ಅಂದಮೇಲೆ ಫೋರ್ಸ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಸೀದಾ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಡೋಕೆ ಹೋಗಿದ್ದೆ. ನನ್ನ ಮಗ ಮಿಸ್ಸಿಂಗ್ ಆಗ್ಯದೇನು ಅಂತೇಳಂದು ಕಂಪ್ಲೇಂಟ್ ಕೊಡೋಕೆ ಹೋಗಿದ್ದೆ ನಾನು. ಮಿಸ್ಸಿಂಗ್ ಇಲ್ಲ ಅಂತೇಳಿ ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ಅಲ್ಲಿ ನನ್ನ ಕಂಪ್ಲೇಂಟು ಬೇಗ ಯಾವುದೇ ಕಾರಣಕ್ಕೂ ತೊಗೊಳ್ಳಿಲ್ಲ. ಫೋರ್ಸಬಲ್ ಮಾಡಿ ಆಮೇಲೆ ಇದಾದ್ಮೇಲೆ ನನ್ನ ಕಂಪ್ಲೇಂಟ್ ತೊಗೊಂಡಾರ. ನಾನು ಕಂಪ್ಲೇಂಟ್ ತೊಗೊಂಡು ನಾನು ಯಾಕೆ ಸ್ಟೇಷನ್ಗೆ ಬಂದಿದ್ದೀನಿ ಅಂತೇಳಿ ಅಲ್ಲಿ ರಿಜಿಸ್ಟರ್ ಬುಕ್ಕಲ್ಲಿ ಬರಿಬೇಕಾದ್ರೆ ಆಲ್ರೆಡಿ ನನ್ನ ಮಗಂದು ನಾನು ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆನೇ ಆ ಬುಕ್ಕಲ್ಲಿ ಪ್ರಜ್ವಲ್ ಮಾಂತೇಶ್ ಹೊಸ್ಮನಿ ಮೈತ್ ಅಂತೇಳಿ ಅಂದು ಮೆನ್ಷನ್ ಮಾಡಿ ಆ ಬುಕ್ಕನ್ನು ಇಟ್ಟಿದ್ರಲ್ಲಿ. ಅದಕ್ಕೋಸ್ಕರ ಇವ್ರು ನಮ್ಗೆ ಯಾವುದೇ ಕ ಸಪೋರ್ಟ್ ಮಾಡ್ದಲೆ ಏನೂ ಮಾಡ್ದಲೆ ಬಡ ಜನರನ್ನ ಹಿಂದುಳಿಸ್ಬೇಕಂತೇಳಂದು ಬರೀ ಇದೇ ಥರ ಎಲ್ಲರಿಗೂ ಬಡವ್ರದ್ದು ಇದೇ ಥರ ಮಾಡ್ತಾರೆ. ಇದಕ್ಕೆ ಏನಿದ್ರು ಕಾನೂನು ಇದ್ರ ಪ್ರಕಾರ ಎಲ್ಲರಿಗೂ ಯಾರ್ಯಾರು ಇದರಲ್ಲಿ ಆರೋಪಿಗಳು ಅದಾರ ಅವ್ರ ಶಿಕ್ಷೆ ಆಗ್ಬೇಕಂತಂದು ನಾನು ಇದ್ರ ಈ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ. ನೀವೇನು ಕೊಟ್ಟಿದ್ದು ನಾನು ಕಂಪ್ಲೇಂಟ್ ತೊಗೊತೀನಿ, ತೊಗೊಂಡಾದ್ಮೇಲೆ ತನಿಖೆ ಮಾಡ್ತೀನಿ ಅಂತ ಹೇಳ್ತಾರೆ ಅವರು. ತನಿಖೆ ಮಾಡಿದ ಮೇಲೆ ನನ್ನ ಮಗಂದು ರಿಪೋರ್ಟ್ ಏನಂತೇಳಿ ಅಂದು ಆ ಬುಕ್ಕಲ್ಲಿ ಬರಿಬೇಕಾಗಿತ್ತು ಇವರು. ಅದಕ್ಕಿಂತ ಮುಂಚೆನೆ ಮೈತ್ ಅಂತ ಬರೆದು ಯಾಕೆ ಇಟ್ಟಿದ್ರು? ಇದರಿಂದ ಯಾರು ಕೊಲೆಗಾರರು ಅದಾರ, ಯಾರ್ಯಾರಿಂದ ಯಾರ್ಯಾರ್ದು ಕೈವಾಡ ಐತಿ, ದೊಡ್ಡವರು ಎಲ್ಲ ಸಂಚು ಹುಡ್ಕಾಸಿ ಈ ಕೇಸ್ ಮುಚ್ಚಾಕ್ಬೇಕಂತೇಳಿ ಅದಕ್ಕೆ ಆಲ್ರೆಡಿ ಇನ್ಫಾರ್ಮೇಶನ್ ನನಗೆ ಬರೋದಿಲ್ಲ, ಅವ್ರಿಗೆ ಇನ್ಫಾರ್ಮೇಶನ್ ಹೋಗಿ ಬರೆದಿಟ್ಟು ಮೈತ್ ಅಂತ ಬರ್ದಾರಂದ್ರೆ ಇದು ದೊಡ್ಡ ತನಿಖೆ ಆಗಿ ಕಾನೂನು ಪ್ರಕಾರ ಅವ್ರಿಗೆ ಯಾರ್ಯಾರು ಇದ್ರೊಳಗೆ ಭಾಗಗೊಂಡ್ರ ಅವ್ರಿಗೆಲ್ಲರಿಗೂ ಶಿಕ್ಷೆ ಆಗ್ಬೇಕಂತಂದು ನಾ ಈ ಮೂಲಕ ವಿನಂತಿಸ್ತೀನಿ. ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ನಾನು ಎಫ್ ಐ ಆರ್ ಕಾಪಿಯಲ್ಲಿ ಟೈಮಿಂಗು ಆಮೇಲೆ ಇದೇ ಟೈಮಿಂಗ್ ಕೊಟ್ಟಿದ್ದೀನಿ ಅಂತೇಳಿ ನಾನು ಎಫ್ ಐ ಆರ್ ಕಾಪಿಯಲ್ಲಿ ಮೆನ್ಷನ್ ಮಾಡಿ ಎ ಎಮ್ ಅಂತೇಳಿ ಬರ್ದಿದ್ದೀನಿ ನಾನು. ಅದಕ್ಕಿಂತ ಮುಂಚೆ ಆ ರಿಜಿಸ್ಟ್ರಲ್ಲಿ ತಗೊಂಡಿರೋಂಥ ನನ್ನ ಹತ್ರ ಪ್ರೂಫ್ ನನ್ನ ಹತ್ರ ಐತೆ, ಅದು ಬಾಡಿ ಐತೆ ಅಂತೇಳಿ ಅಂದು ನಮಗೆ ಕರ್ಕೊಂಡು ಹೋಗ್ಯಾರ್ರಿ ಅವ್ರು.
ಕರ್ಕೊಂಡು ಹೋದಾರಂತ.
ಅದರಲ್ಲಿ ಒಬ್ಬ ಹುಡುಗ ತೋರ್ಸದ, ನಾವು ಈ ಥರ ಈಗ ಜಾಗಕ್ಕೆ ಹೋಗಿದ್ದೀವಂತ, ನಾವು ಅಲ್ಲಿ ಐತಂತ ನಮಗೆ ಗೊತ್ತಿರಲಿಲ್ಲ. ಅಯ್ಯ ಅಲ್ಲಿ ಐತಂತ ನಾವ್ ಯಾಕೆ ಮೆನ್ಷನ್ ಮಾಡೋಣ, ನಾವು ನೋಡ್ಬೇಕಂತ ಹೋದವರು ಅವ್ರು ಗೊತ್ತಿದ್ದು ಕೊಲೆ ಮಾಡಿದವರು ಅಲ್ಲಿ ಇಟ್ಟಾರ, ಅದಕ್ಕೆ ನೇರವಾಗಿ ಕರ್ಕೊಂಡು ಹೋಗ್ಯಾರ. ನಮಗೆ ಇನ್ಫಾರ್ಮೇಶನ್ ಇಲ್ದಲೆ ಅವರೆಲ್ಲ ಸಂಚು ಹೂಡಿ ಇದನ್ನ ಮುಚ್ಚಾಕ್ಬೇಕಂತ ನಿರ್ಧಾರ ಮಾಡಿ ಇಟ್ಕೊಂಡಾರ. ಗೋಬಿಸೇನಿ ಹತ್ರ ಒಂದು ಹೊಸದು ಬ್ರಿಡ್ಜ್ ಮಾಡಿದ್ದಾರೆ. ಆ ಬ್ರಿಡ್ಜ್ ಪಕ್ಕದಲ್ಲಿ ಹೋಗ್ಬೇಕಾದ್ರೆ ಒಂದು ಮೂರ್ನಾಲ್ಕು ಅಡಿ ಆಳ ಐತಿ, ಅದು ಹಳದಲ್ಲಿ ಐತ್ರಿ ಅದು ನೀರು. ಯಾವ ಜಾಗದಲ್ಲಿ ಅಷ್ಟು ನೀರು ಎಲ್ಲಿ ಇಲ್ಲ, ಆ ಜಾಗದಲ್ಲಿ ಮಾತ್ರ ಅಷ್ಟೊಂದು ನೀರು. ಯಾಕೆ ನೀರು ನಿಂತೈತೆ ಅಂತಂದ್ರೆ ಅದನ್ನ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಯಾವ ಜಾಗದಲ್ಲಿ ನೀರು ನಿಂದಿರ್ಬೇಕು, ಯಾವ ಜಾಗದಲ್ಲಿ ನೀರು ನಿಂದಿರಬಾರ್ದು, ಎದಕ್ಕೆ ನಿಂತೈತೆ ಅಂತ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ನಾನೇನಾರ ಇದನ್ನ ಮೆನ್ಷನ್ ಮಾಡಿ ಇದನ್ನ ಹಿಂಗ ಮಾಡ್ಯಾರ ಅಂತಂದ್ರ ನಾಳೆ ನನ್ನ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ಈಗ ನನ್ನ ಮಗನ ಮುಗಿಸ್ಯಾರ, ನೆಕ್ಸ್ಟ್ ನನ್ನ ಟಾರ್ಗೆಟ್ ಮಾಡ್ತಾರೆ. ಗಣಿಗಾರಿಕೆ ಎಲ್ಲಾ ಕಡೆ ಐತಿ, ಎಲ್ಲರಿಗೂ ಗೊತ್ತೈತಿ, ಯಾರು ಅದ್ರ ಬಗ್ಗೆ ತನಿಖೆ ಮಾಡಲ್ಲ.
ಈಗ ಊರಾಗ ಹೆಣ್ಮಳು ನನಗೆ ನನ್ನ ಮಗನ ಕರ್ಕೊಂಡು ಅಡ್ಡಾಡಿರೋರು ದಿನ ಸರಾಯಿ ಮಾಡಿ ಎಷ್ಟೋ ಜೀವ ಹೊಡೆದಾಳಕಿ. ಜೀವ ಹೋದ ತಕ್ಷಣ ಬೇರೆ ಕಡೆ ಹೋಗಿ ಹಾಕಿ ಮುಚ್ಚಕೇಳ. ಅದೇ ಥರ ಇದನ್ನು ನನ್ನ ಮಗನ್ ಮಾಡ್ಬೇಕಂತೇಳಂದು ಮಾಡ್ಯಾಳ. ಈ ಥರದ್ದು ನಮ್ಮ ಹುನಗುಂದ ತಾಲೂಕಿನಲ್ಲಿ ಬೇಜಾನ್ ನಡಿತಾವ. ಇದ್ರ ಬಗ್ಗೆ ಯಾರು ಕಾನೂನು ಏನು ಮಾಡೋಕ್ಕಾಗಲ್ಲ. ದೊಡ್ಡವ್ರದ್ದು ಇದ್ದಂದ್ರೆ ಸರಿಯಾಗಿ ಕಾನೂನು ಕ್ರಮಗೊಳ್ತಾರ. ಬಡವ್ರದ್ದು ಬಗ್ಗರ್ದು ಇತ್ತಂದ್ರೆ ಯಾವುದೇ ರೀತಿ ಕಾನೂನು ಶಿಕ್ಷೆ ಯಾರಿಗೆ ಆಗದಂಗೆ ನೋಡ್ಕೋಬೇಕಂತೇಳಂದು ಅವ್ರು ತೀರ್ಮಾನ ಮಾಡ್ಕೊಂಬಿಟ್ಟಾರ. ನಮ್ಮ ಮುಂದಿನ ನಡೆ, ನಾನು ಕಾನೂನಿಗಿಂತ ದೊಡ್ಡವನು ನಾನಲ್ಲ. ನನ್ನಲ್ಲಿ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ ನಾನು ಏನೇನಿತ್ತು ಎಲ್ಲ ಮಾಹಿತಿ ಕೊಟ್ಟೀನಿ. ಕಾನೂನು ಇದ್ರ ಬಗ್ಗೆ ಹೆಚ್ಚಿನ ತನಿಖೆ ವಹಿಸಿ ನನಗಾಗಿರುತ್ತ ನೋವು ಇನ್ನೊಬ್ರಿಗೆ ಆಗಬಾರ್ದು ಮನವಿ ಮಾಡ್ಕೊತೀರಿ ಅಷ್ಟೇ.